ನಮಸ್ಕಾರ ಸ್ನೇಹಿತರೆ, ಎಲ್ಲ ಓದುತ್ತಿರುವ ವಿದ್ಯಾರ್ಥಿಗಳು 75,000 ಆರ್ಥಿಕ ನೆರವು ಸಿಗಲಿದೆ. ಅದನ್ನು ಹೇಗೆ ಪಡೆದುಕೊಳ್ಳಬೇಕು ಮತ್ತು ಹೇಗೆ ಅರ್ಜಿ ಸಲ್ಲಿಸಬೇಕಂತ ಎಲ್ಲ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಬರ್ರಿ, ಹೆಂಗೆ ಅರ್ಜಿಯನ್ನು ಸಲ್ಲಿಸಬೇಕು, ಹೆಂಗೆ ಪಡ್ಕೋಬೇಕಂತ ತಿಳಿಸ್ಕೊಡ್ತೀನಿ. ಒಂದನೇ ತರಗತಿಯಿಂದ ಪದವಿ ವಿದ್ಯಾರ್ಥಿಗಳವರೆಗೆ HDFC bank scholarship ಅರ್ಜಿ ಆಹ್ವಾನಿಸಲಾಗಿದೆ. ಅಂದರೆ 2025-26ನೇ ಸಾಲಿನ HDFC bank ಪರಿವರ್ತನಾ ಸ್ಕಾಲರ್ಶಿಪ್ಗೆ ಅರ್ಜಿ ಆಹ್ವಾನಿಸಲಾಗಿದೆ. ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀವಿ. ಕೊನೆಯವರೆಗೂ ವಿಡಿಯೋ ನೋಡಿ. ಅರ್ಹ ವಿದ್ಯಾರ್ಥಿಗಳು 2025-26ನೇ ಸಾಲಿನ HDFC bank ಪರಿವರ್ತನಾ ಸ್ಕಾಲರ್ಶಿಪ್ಗೆ ಅರ್ಜಿ ಆಹ್ವಾನಿಸಲಾಗಿದೆ. ಸದರಿ ಶೈಕ್ಷಣಿಕ ಸಾಲಿನ 1ನೇ ತರಗತಿಯಿಂದ ವೃತ್ತಿಪರ ಸ್ನಾತಕೋತ್ತರ ಪದವಿ ತನಕ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನ ಪ್ರಯೋಜನ ಪಡೆಯಬಹುದಾಗಿದೆ. ಯಾರ್ಯಾರೆಲ್ಲ 1ನೇ ತರಗತಿಯಿಂದ ಪದವಿ ಪೂರ್ವವರೆಗೆ ಓದುತ್ತಿರುವವರಿಗೆ 75,000ವರೆಗೆ scholarship ಸಿಗುತ್ತದೆ. ಅದನ್ನು ಹೇಗೆ ಸಲ್ಲಿಸಬೇಕಂತ ಹೇಳ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾರ್ಯಾರೆಲ್ಲ 1ನೇ ತರಗತಿಯಿಂದ diploma, ITI, BTech, BCom, BSc, ಪದವಿ ಪೂರ್ವ ಎಲ್ಲ ವಿದ್ಯಾರ್ಥಿಗಳಿಗೆ ಈ scholarship ಸಿಗಲಿದೆ. ಆ್ಯಂಡ್ ಯಾರ್ಯಾರಿಗೆ ಎಷ್ಟೆಷ್ಟು ಸಿಗಲಿದೆ ಅಂದರೆ, 1ನೇ ತರಗತಿಯಿಂದ 6ನೇ ತರಗತಿವರೆಗೆ ಇರೋ ವಿದ್ಯಾರ್ಥಿಗಳಿಗೆ 15,000ವರೆಗೆ ಈ ಸ್ಕಾಲರ್ಶಿಪ್ಪನ್ನು ಸಿಗಲಿದೆ. ಆ್ಯಂಡ್ 7ನೇ ತರಗತಿಯಿಂದ ಪದವಿ ಪೂರ್ವ ಡಿಪ್ಲೊಮಾ, ITI ಮಾಡಿದವರಿಗೆ 18,000ವರೆಗೆ ಸಿಗಲಿದೆ. ಆ್ಯಂಡ್ ವೃತ್ತಿಪರ ಕೋರ್ಸ್ ಮಾಡಿದವರಿಗೆ 50,000 ರೂಪಾಯಿವರೆಗೆ ಈ scholarship ಸಿಗಲಿದೆ. ಆ್ಯಂಡ್ ಪದವಿ ವೃತ್ತಿಪರ ಸ್ನಾತಕೋತ್ತರ ಪದವಿ ಮಾಡಿದವರಿಗೆ 75,000ವರೆಗೆ ಸಿಗಲಿದೆ. ಈ ಎಲ್ಲ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಲೇಬೇಕು. ಏನಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಪ್ರವೇಶ ಪತ್ರ, ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿರೋ ಪ್ರವೇಶ ಪತ್ರ and passport size photo and bank passbook, ಇವೆಲ್ಲ ನಿಮ್ಮ ಹತ್ರ ಇರಲೇಬೇಕು. ಈ ಡಾಕ್ಯುಮೆಂಟನ್ನು ಸಜ್ಜು ಮಾಡ್ಕೊಳ್ಳಿ ನಿಮ್ಮ ಹತ್ರ ಇಲ್ಲ ಅಂದರೆ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಆ್ಯಂಡ್ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು? ಅರ್ಜಿಯನ್ನು ನಿಮ್ಮ ಸೇವಾ ಸಿಂಧು ಸೆಂಟ್ರಲ್ಲಿ ಸಲ್ಲಿಸ್ಬೋದು, ಇಲ್ಲಾಂದರೆ ನಿಮ್ಮ ಫೋನಲ್ಲಿ ಸಲ್ಲಿಸ್ಬೋದು. HDFC ಪರಿವರ್ತನಾ ಎಜುಕೇಷನ್ scholarship ಅಂತ ಹೊಡೆದ್ರೆ ಬರುತ್ತದೆ, ಅಲ್ಲಿ ನೀವು ಅದನ್ನು ಸಲ್ಲಿಸ್ಬೋದು. ಮತ್ತು ಹೇಗೆ ಸಲ್ಲಿಸಬೇಕು ಫೋನಲ್ಲಿ ಅಂತ ಗೊತ್ತಿಲ್ಲದಿದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಸಲ್ಲಿಸ್ಬೇಕಂತ ಫೋನ್ ನಿಮ್ಮ ಮೊಬೈಲ್ನಲ್ಲಿ. ಈ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ ಥರ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. 31/8/2025 ಇದು ಕೊನೆಯ ದಿನಾಂಕ ಆಗಿರುತ್ತದೆ. ಅರ್ಜಿ ಇಷ್ಟರೊಳಗೆ ಸಲ್ಲಿಸ್ಬೋದು. 31/8/2025ರೊಳಗೆ ಅರ್ಜಿಯನ್ನು ಸಲ್ಲಿಸಿದರೆ ನಿಮಗೆ scholarship ದೊರೆಯುತ್ತದೆ, ಇಲ್ಲಾಂದ್ರೆ ಬರೋದಿಲ್ಲ. ಇಷ್ಟರೊಳಗೆ 31/8/2025 ಡೇಟ್ ನೆನ್ಪಿಟ್ಕೋರಿ, ಅದರೊಳಗೆ ಅರ್ಜಿ ಸಲ್ಲಿಸ್ರಿ. ಯಾರಿಗೆ ಅರ್ಜಿ ಸಲ್ಲಿಸಿರುತ್ತೋ ಅವರಿಗೆ scholarship ಬರುತ್ತದೆ. ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತೇಳಿ, ಬಾಯ್.